ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಸಿಗಡಿ ಹಾಗೆ ಬಟಾಟೆಯ ಸಾರು ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ಪದಾರ್ಥ ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ನಾನಿಲ್ಲಿ 400 ಗ್ರಾಮ್ನಷ್ಟು ನಾನು ಸಿಗಡಿ ತೆಕ್ಕೊಂಡಿದ್ದೇನೆ, ಪ್ರಾನ್ಸ್. ಆಮೇಲೆ 3 ಬಟಾಟೆ, 1 ನೀರುಳ್ಳಿ, ಹಾಗೆ 1 ಟೊಮೆಟೊ. ಬಟಾಟೆಯ ಸಿಪ್ಪೆ ತೆಗೆದು ಚೆನ್ನಾಗಿ ತೊಳೆದು ಈ ಥರ ಕಟ್ ಮಾಡಿ ತೆಕ್ಕೊಂಡಿದ್ದೇನೆ. ಹಾಗೆ ನೀರುಳ್ಳಿ, ಟೊಮೆಟೊ, ಹಾಗೆ ಸ್ವಲ್ಪ ಶುಂಠಿಯನ್ನು ಈ ಥರ ಕಟ್ ಮಾಡಿ ತೆಕ್ಕೊಂಡಿದ್ದೇನೆ. ನಾನಿಲ್ಲಿ ನೋಡಿ ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಳಿ ತೆಕ್ಕೊಂಡಿದ್ದೇನೆ. ಆಮೇಲೆ 3/4 ಟೇಬಲ್ ಸ್ಪೂನಷ್ಟು ಜೀರಿಗೆ, 2 ಟೇಬಲ್ ಸ್ಪೂನ್ ಕೊತ್ತಂಬರಿ, 7 ಉದ್ದ ಮೆಣಸು, ಕೆಂಪು ಉದ್ದ ಮೆಣಸು, ಹಾಗೆ 6 ಗಿಡ್ಡ ಮೆಣಸು ತೆಕ್ಕೊಂಡಿದ್ದೇನೆ. ಒಂದು 6 ಬೆಳ್ಳುಳ್ಳಿ ಎಸಳು, ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, 1/4 ಟೇಬಲ್ ಸ್ಪೂನಷ್ಟು ಮೆಂತೆ, ಹಾಗೆ ಅರ್ಧ ಭಾಗದಷ್ಟು ನಾನು ತೆಂಗಿನಕಾಯಿ ತೆಕ್ಕೊಂಡಿದ್ದೇನೆ. ನೋಡಿ, ನಾನಿಲ್ಲಿ 400 ಗ್ರಾಮ್ನಷ್ಟು ನಾನು ಸಿಗಡಿ ತೆಕ್ಕೊಂಡಿದ್ದೇನೆ. ಅದು ಈ ಥರ ಕ್ಲೀನ್ ಮಾಡಬೇಕು. ಮೊದಲಿಗೆ ಅದನ್ನು ತಲೆಭಾಗ ತೆಗೆದು ಆಮೇಲೆ ಮಿಡಿಲಲ್ಲಿ ತೆಗಿತಾ ಬಂದು ಬಾಲ ತೆಗೆದ್ರೆ ಆಯಿತು. ಆಮೇಲೆ ಅದರ ಸಿಪ್ಪೆ ಈಸಿಯಾಗಿ ಬರುತ್ತೆ. ನೋಡಿ, ಅಲ್ಲಿ ನಮಗೆ ಪಚ್ಚೆ ಥರ ಕಾಣ್ತದಲ್ಲ, ಅದನ್ನು ಎಳೆದ್ರೆ ಒಂದು ನಾರು ಟೈಪಲ್ಲಿ ಬರುತ್ತೆ. ನೋಡಿ, ಅದನ್ನು ತೆಗಿಬೇಕು ಆಯಿತಾ. ಇಲ್ಲದಿದ್ದರೆ ಚೆನ್ನಾಗಿ ಕ್ಲೀನ್ ಮಾಡಬೇಕು ಅದನ್ನು. ಈ ಥರ ನಮಗೆ ತೆಗಿತಾ ಬಂದು ಕೆಳಗೆ ತೆಗೆದ್ರೆ ಆಮೇಲೆ ಸಿಪ್ಪೆ ತುಂಬಾ ಈಸಿಯಾಗಿ ಬರುತ್ತೆ. ಆಮೇಲೆ ಮೇಲೆ ಕಾಣುತ್ತಲ್ವ, ಅದನ್ನು ಎಳೆದ್ರೆ ಅದು ಬರುತ್ತೆ, ಅದನ್ನು ತೆಗೀರಿ ಆಯಿತಾ. ಆಮೇಲೆ ಒಂದು ಚೆನ್ನಾಗಿ ತೊಳೀರಿ. ಕ್ಲೀನ್ ಮಾಡಿ ಆದಮೇಲೆ ನಾನಿಲ್ಲಿ 2 ತೋರಿಸ್ತಾ ಇದ್ದೇನೆ. ಉಳಿದನ್ನೆಲ್ಲ ಕ್ಲೀನ್ ಮಾಡಿ ಚೆನ್ನಾಗಿ ತೊಳಿಬೇಕು. ಆಮೇಲೆ ಬಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಮೊದಲು ನಾನು ಮೆಣಸನ್ನು ರೋಸ್ಟ್ ಮಾಡ್ತಾ ಇದ್ದೇನೆ, ಉದ್ದ ಮೆಣಸು ಹಾಗೆ ಗಿಡ್ಡ ಮೆಣಸು. ಇದನ್ನು ಸ್ವಲ್ಪ ಹೊತ್ತು ರೋಸ್ಟ್ ಮಾಡಬೇಕು. ನಾನಿಲ್ಲಿ 400 ಗ್ರಾಮಿಗೆ ಇಷ್ಟು ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೇನೆ. ನೀವು 1 kg ಸಿಗಡಿ ಇದ್ದರೂ ಕೂಡ ಇದೇ ಥರ ಇಂಗ್ರೀಡಿಯೆಂಟ್ಸನ್ನು ಮಾಡಿ ಮಾಡ್ಬೋದು ಸಾರು. ತುಂಬಾ ಟೇಸ್ಟ್ ಆಗಿರುತ್ತೆ. ನಾವು ತೆಗೆದು ಕ್ಲೀನ್ ಮಾಡುವಾಗ ಅದು ಆಗೋದು ಸ್ವಲ್ಪವೇ ಅಲ್ಲ, ಹಾಗಾಗಿ ನಿಮಗೆ 1 kg ತಗೊಂಡ್ರೂ ಈ ಥರ ಗ್ರೇವಿ ಆಗುತ್ತೆ. ನೋಡಿ, ಅದಾದಮೇಲೆ ನಾನು ಕೊತ್ತಂಬರಿ ಹಾಗೆ ಮೆಂತೆಯನ್ನು ಹಾಕಿ ಸ್ವಲ್ಪ ರೋಸ್ಟ್ ಮಾಡ್ತೇನೆ. ಜೀರಿಗೆಯನ್ನು ನಾನೀಗ ರೋಸ್ಟ್ ಮಾಡ್ತಿಲ್ಲ, ಕೊನೆಗೆ ಸ್ವಲ್ಪ ಹಾಕಿ ಸ್ವಲ್ಪ ರೋಸ್ಟ್ ಮಾಡಿದರೆ ಆಯಿತು ಅಷ್ಟೇ. ಮೊದಲು ಮೆಣಸನ್ನು ರೋಸ್ಟ್ ಮಾಡಿ ಕೊತ್ತಂಬರಿ ಮೆಂತೆ ಹಾಕಿ ಆಮೇಲೆ ನಾನು ಕಾಯಿ ತುರಿಯನ್ನು ಹಾಕಿ ರೋಸ್ಟ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಸ್ಮೆಲ್ ಬರುವ ತನಕ ಕಾಯಿ ತುರಿಯನ್ನು ರೋಸ್ಟ್ ಮಾಡ್ತಾ ಇರಬೇಕು. ಕೊನೆಗೆ ಅರಿಶಿನ, ಬೆಳ್ಳುಳ್ಳಿ, ಹುಳಿ, ಜೀರಿಗೆ ಎಲ್ಲ ಇದೆ ಅಲ್ವಾ, ಅದನ್ನು ಹಾಕಿ ಸ್ವಲ್ಪ ರೋಸ್ಟ್ ಮಾಡಿದರೆ ಆಯಿತು. ಆಮೇಲೆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ರೋಸ್ಟ್ ಮಾಡಿ ಆಯಿತಾ. ನೋಡಿ, ಆಮೇಲೆ ಅರಿಶಿನ, ಬೆಳ್ಳುಳ್ಳಿ, ಜೀರಿಗೆ, ಹುಳಿ ಇಷ್ಟನ್ನು ಹಾಕಿ ಸ್ವಲ್ಪ ರೋಸ್ಟ್ ಮಾಡಿದರೆ ಆಯ್ತಾಯ್ತಾ.
ರೋಸ್ಟ್ ಮಾಡಿ ಆದಮೇಲೆ ತಣ್ಣಗಾಗಲಿಕ್ಕೆ ಬಿಡಿ, ಆಮೇಲೆ ಚೆನ್ನಾಗಿ ಗ್ರೈಂಡ್ ಮಾಡಬೇಕಾಯಿತು. ನೋಡಿ, ನಾನು ಆಮೇಲೆ ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾ ಇದ್ದೇನೆ. ಮೊದಲಿಗೆ ಬಟಾಟೆ ಹಾಗೆ ಟೊಮೆಟೊವನ್ನು ಹಾಕಿ ಬೇಯಲಿಕ್ಕೆ ಇಡಬೇಕು. ನಾನಿಲ್ಲಿ ಮೊದಲಿಗೆ ಬಟಾಟೆ ಹಾಕಿ ಟೊಮೆಟೊವನ್ನು ಹಾಕ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮೊದಲು ಬೇಯಲಿಕ್ಕೆ ಇಡಬೇಕು. ನಾನಿಲ್ಲಿ ಮೊದಲಿಗೆ 2 ಗ್ಲಾಸ್ನಷ್ಟು ನೀರು ಹಾಕಿ ನೋಡಿ, ನೀರು ಎಷ್ಟು ಬೇಕು ಅಂತ ನೋಡಿ ಇನ್ನೊಂದು ಸ್ವಲ್ಪ ಹಾಕಿದೆ ನಾನು, ಅರ್ಧ ಗ್ಲಾಸು. ಇದನ್ನೊಮ್ಮೆ ಮುಚ್ಚಿ ಆಯಿತಾ, ಸ್ವಲ್ಪ ಹೊತ್ತು ಬೇಯಬೇಕು ಬಟಾಟೆ. ಆಗ ನಾವು ಮಸಾಲೆ ರೆಡಿ ಮಾಡುವ. ತಣ್ಣಗಾದ ಮೇಲೆ ಮಿಕ್ಸರ್ ಜಾರಿಗೆ ನಾವು ರೋಸ್ಟ್ ಮಾಡಿದ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಿ ಅದಕ್ಕೆ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ನೋಡಿ, ನಾನಿಲ್ಲಿ ಸಿಗಡಿ ಪ್ರಾನ್ಸನ್ನು ಕ್ಲೀನ್ ಮಾಡಿ ತಗೊಂಡಿದ್ದೇನೆ. ನೋಡಿ, ಮಸಾಲೆ ಕೂಡ ರೆಡಿ ಆಗಿದೆ. ನೋಡಿ, ಆಮೇಲೆ ಬಟಾಟೆ ಸ್ವಲ್ಪ ಬೆಂದ ಮೇಲೆ ನಾವು ಸಿಗಡಿಯನ್ನು ಹಾಕಬೇಕು. ಸ್ವಲ್ಪ ಮಿಕ್ಸ್ ಮಾಡಿ. ಸಿಗಡಿ ಬೇಗನೆ ಬೇಯತ್ತೆ. ಸಿಗಡಿ ಹಾಕಿ ಆದಮೇಲೆ ನೀರುಳ್ಳಿ ಹಾಗೆ ಶುಂಠಿಯನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಿ ಆಯಿತಾ. ಇಲ್ಲಿ ಉಪ್ಪು ನೋಡಿ, ಉಪ್ಪು ಕಮ್ಮಿ ಇದ್ದರೆ ನೀವು ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕಿದ್ದೇನೆ, ಉಪ್ಪು ಕಮ್ಮಿ ಇತ್ತು ಹಾಗಾಗಿ. ಸಿಗಡಿ, ನೀರುಳ್ಳಿ ಹಾಗೆ ಶುಂಠಿ ಹಾಕಿ ಆದಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಿ. ನೋಡಿ, ಈಗ ಸಿಗಡಿ ಬೆಂದಿದೆ, ನೀವು ನೋಡ್ಬೋದು. ಅದು ಬೇಗನೆ ಬೇಯತ್ತೆ. ಆಮೇಲೆ ನಾವು ಗ್ರೈಂಡ್ ಮಾಡಿದ ಮಸಾಲವನ್ನು ಹಾಕಬೇಕು. ನೀರು ನೋಡಿ ಹಾಕಿ ಆಯಿತಾ. ಒಮ್ಮೆ ಮಸಾಲೆ ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಮೊದಲಿಗೆ ನೀರೇ ಇರುತ್ತಲ್ವ ನಾವು ಬೇಯಿಸಿದ್ದು ಬಟಾಟೆಯನ್ನು. ನೋಡಿ, ಸ್ವಲ್ಪ ದಪ್ಪ ಇದ್ದರೆ ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರು ಹಾಕಿ ಆ ನೀರನ್ನು ಕೂಡ ಆ್ಯಡ್ ಮಾಡಿ. ನಿಮ್ಗೆ ಎಷ್ಟು ದಪ್ಪ ತೆಳು ಬೇಕು ಅಷ್ಟು ಸಾರಿಗೆ ಹಾಕಿ ಆಯಿತಾ. ನಾನು ಸ್ವಲ್ಪ ಇಲ್ಲಿ ದಪ್ಪ ಇತ್ತು, ಹಾಗಾಗಿ ಸ್ವಲ್ಪ ನೀರು ಆ್ಯಡ್ ಮಾಡಿದ್ದೇನೆ ಮಿಕ್ಸರ್ ಜಾರಿಗೆ ಹಾಕಿ. ನೋಡಿ, ಆಮೇಲೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಬೇಯಲಿಕ್ಕೆ ಬಿಡಬೇಕು. ಇದು ಬೆಂದರೆ ನಮ್ಮದು ಸಿಗಡಿ ಹಾಗೆ ಬಟಾಟೆದು ಪದಾರ್ಥ ರೆಡಿ ಆಗುತ್ತೆ. ಸಿಗಡಿ ಮತ್ತು ಬಟಾಟೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ ಆಯಿತಾ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you.